ಬೆಲ್ಮೂರ್ ಹೋಟೆಲ್ನಲ್ಲಿ ಒಂದು ಕೊಠಡಿ ಇದೆ, ಕೊಠಡಿ ನಾಲ್ಕು ನೂರ ಹದಿನೇಳು. ಅಲ್ಲಿ ತಂಗಿದವರು ಬೆಳಗ್ಗೆ ಯಾರೂ ಕಾಣಿಸಿಕೊಂಡಿಲ್ಲ. ಇದು ಭೂತದ ಕೊಠಡಿ ಅಂತ ಜನ ಹೇಳ್ತಾರೆ. ಆದರೆ ಸತ್ಯ ಇನ್ನೂ ಭಯಾನಕ. ಹತ್ತು ವರ್ಷಗಳ ಹಿಂದೆ ಇದೇ ಕೊಠಡಿಯಲ್ಲಿ ಎಲಿನಾರ್ ಪ್ರೈಸ್ ಎಂಬ ಮಹಿಳೆ ಸತ್ತಳು. ಅದನ್ನು ಆತ್ಮಹತ್ಯೆ ಅಂದರು. ಆದರೆ ಯಾರೂ ಕೇಳಲಿಲ್ಲ ಅವಳ ಮಾತು. ಒಂದು ರಾತ್ರಿ ಒಬ್ಬ ಪತ್ರಕರ್ತ ಈ ಕೊಠಡಿಗೆ ಕಾಲಿಟ್ಟ. ರಾತ್ರಿ ಹನ್ನೆರಡು ಹದಿನೇಳು. ಬೆಳಕು ಆರಿತು. ಕನ್ನಡಿಯಲ್ಲಿ ಅವನು ತನ್ನನ್ನೇ ನೋಡಿದ. ಆದರೆ ಅವನ ಹಿಂದೆ ಒಬ್ಬಳು ನಿಂತಿದ್ದಳು. ಡ್ರಾಯರ್ನಲ್ಲಿ ಹಳೆಯ ದಾಖಲೆ, ಹೆಸರುಗಳು, ಕೆಂಪು ಗೀರು. ಕೊನೆಯ ಸಾಲು, ಎಲಿನಾರ್ ಪ್ರೈಸ್ ಒಬ್ಬಳಲ್ಲ. ಅಷ್ಟರಲ್ಲಿ ಬಾಗಿಲಿಗೆ ತಟ್ಟಾಟ. ತೆರೆದಾಗ ಯಾರೂ ಇಲ್ಲ. ಆದರೆ ತೇವದ ಹೆಜ್ಜೆಗಳು ಕೊಠಡಿಯೊಳಗೆ ನಡೆದುಕೊಂಡು ಹೋಯಿತು. ಬಾತ್ರೂಮ್ ಕನ್ನಡಿಯಲ್ಲಿ ಬರೆಯಲ್ಪಟ್ಟಿತ್ತು, ಅವನು ನನ್ನನ್ನು ತಳ್ಳಿದ. ಆ ಕ್ಷಣ ಅವನಿಗೆ ಅರ್ಥವಾಯಿತು, ಇದು ಆತ್ಮಹತ್ಯೆಯಲ್ಲ, ಇದು ಕೊಲೆ. ಆಗ ಅವನು ನೋಡಿದ, ರಾತ್ರಿ ಕ್ಲರ್ಕ್ ನಗುತ್ತಾ ನಿಂತಿದ್ದ. ಅವನ ಕೈಯಲ್ಲಿ ಚೂರಿ. ಬೆಳಕು ಆರಿತು. ಕಿರುಚಾಟ, ನಿಶ್ಶಬ್ದ. ಪೊಲೀಸರು ಬಂದಾಗ ಕ್ಲರ್ಕ್ ಸತ್ತಿದ್ದ, ಪತ್ರಕರ್ತ ಬದುಕಿದ್ದ. ಆದ್ರೆ ಕೊಠಡಿ ನಾಲ್ಕು ನೂರ ಹದಿನೇಳು ಇನ್ನೂ ಖಾಲಿಯಲ್ಲ. ಕನ್ನಡ.